ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Prabhat film ಕಂಪನಿಯ ಬ್ಯಾನರ್ ಅಡಿಯಲ್ಲಿ ನಿರ್ದೇಶಕರಾದ ವಿಷ್ಣುಪಂತ್ ಗೋವಿಂದ್ ದಾಮ್ಲೆ ಮತ್ತು ಶೇಖ್ ಪತ್ತೇಲಾಲ್ ಅವರ ಸಾವಿರದ ಒಂಬೈನೂರ ಮೂವತ್ತಾರರ ಮರಾಠಿ ಚಲನಚಿತ್ರ ಸಂತ ತುಕಾರಾಂ ಐದನೇ ವೆನಿಸ್ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪ್ರಶಸ್ತಿಯನ್ನು ಪಡೆದ ಮೊದಲ ಭಾರತೀಯ ಚಲನಚಿತ್ರ ಆಗಿತ್ತು. ಚಲನಚಿತ್ರವು ಇನ್ನೂ ಜನಪ್ರಿಯವಾಗಿದೆ ಮತ್ತು ಆಗಾಗ್ಗೆ ಅಧ್ಯಯನದ ವಿಷಯ ಕೂಡ ಆಗಿದೆ. ತುಕಾರಾಮನ ಜೀವನವನ್ನ ಹಿಡಿದ ಮೊದಲ ಚಿತ್ರವೂ ಕೂಡ ಅದೇ ಆಗಿತ್ತು. ಎಪ್ಪತ್ತಾರು ವರ್ಷಗಳ ನಂತರ ಬಿಡುಗಡೆಯಾದ ಎರಡು ಸಾವಿರದ ಹನ್ನೆರಡರ ಚಿತ್ರವು ಇದೇ ವಿಷಯವನ್ನ ಆಧರಿಸಿ ಮರಾಠಿಯಲ್ಲಿ ಎರಡನೇ ಚಿತ್ರ ಆಗಿದೆ. ಈ ವಿಷಯವು ಕನ್ನಡ ಕನ್ನಡ ಚಲನಚಿತ್ರ ಸಂತ ತುಕಾರಾಮ ಸಾವಿರದ ಒಂಬೈನೂರ ಅರವತ್ತ್ಮೂರು ಮತ್ತು ತೆಲುಗು ಚಲನಚಿತ್ರ ಭಕ್ತ ತುಕಾರಾಮ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಈ ಚಿತ್ರಗಳಿಗೂ ಕೂಡ ಸ್ಫೂರ್ತಿಯಾಗಿದೆ. ಬನ್ನಿ ಸ್ನೇಹಿತರೆ, ಸಂತ ತುಕಾರಾಮ ಅವರ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ ಈ ಒಂದು ವಿಡಿಯೋದಲ್ಲಿ. ಇವರೊಬ್ಬ ಮಹಾರಾಷ್ಟ್ರದ ಭಕ್ತಿ ಚಳವಳಿಕಾರ. ತುಕಾರಾಮರು ಮಹಾರಾಷ್ಟ್ರದ ಸಂತ ಪರಂಪರೆಯ ಶ್ರೇಷ್ಠ ಸಂತರು. ಇವರು ಪುಣೆಯ ಸಮೀಪದ ದೇಹು ಗ್ರಾಮದವರು. ಕಾಲ ಸಿ ಅಂದ್ರೆ ಸಾಮಾನ್ಯ ಯುಗ ಸಾವಿರದ ಒಂಬೈನೂರ ಎಂಟರಿಂದ ಸಿ ಅಂದ್ರೆ ಸಾಮಾನ್ಯ ಯುಗ ಸಾವಿರದ ಆರುನೂರ ಐವತ್ತಾರ ಮಧ್ಯೆ ಎಂದು ಗುರುತಿಸಲಾಗಿದೆ. ಸ್ಥಳ ಮಹಾರಾಷ್ಟ್ರದ ಪುಣೆ ನಗರದ ಸಮೀಪದ ದೇಹವ. ವೃತ್ತಿ ವ್ಯಾಪಾರಿಗಳಾಗಿರ್ತಾರೆ, ಅದರಲ್ಲೂ ಧಾನ್ಯ ಮಾರಾಟಗಾರರಾಗಿರ್ತಾರೆ ಇವರ ವಂಶಸ್ಥರು. ಇನ್ನು ಪತ್ನಿಯರು, ಮೊದಲನೇ ಪತ್ನಿ ರುಕುಮಾಬಾಯಿ, ಎರಡನೇ ಪತ್ನಿ ಜೀಜಾಬಾಯಿ. ಇವರನ್ನ ಅವಳಿ ಅಂತ ಕೂಡ ಕರೀತಾ ಇರ್ತಾರೆ. ಇವರ ಮಕ್ಕಳು ಅಂದ್ರೆ ಸಂತು ಅಥವಾ ಮಹಾದೇವ, ವಿಠ್ಠಲ ಮತ್ತು ನಾರಾಯಣ ಎಂಬ ಮೂವರು ಗಂಡು ಮಕ್ಕಳಿರ್ತಾರೆ. ಇವು ಮೂರು ಜನ ಗಂಡು ಮಕ್ಕಳು ಕೂಡ ಮಹಾನ್ ದೈವ ಭಕ್ತರಾಗಿರ್ತಾರೆ. ತುಕಾರಾಮ್ ತಂದೆ ತೀರಿಕೊಂಡ ನಂತರ ಬಡವರ ಸಾಲ ಮನ್ನಾ ಮಾಡ್ತಾರೆ, ಸಾಲದ ದಾಖಲೆಗಳನ್ನ ನಾಶಪಡಿಸ್ತಾರೆ. ತುಕಾರಾಮ್ ಅನೇಕ ಕೀರ್ತನೆಗಳನ್ನ ರಚಿಸಿದ್ದಾರೆ. ಅವರ ಕೀರ್ತನೆಗಳು ಪೌರಾಣಿಕವಾಗಿ ಇರಲಿಲ್ಲ. ಇನ್ನು ಯಾವ ರೀತಿಯ ವಿಷಯದ ಬಗ್ಗೆ ಇವರು ಕೀರ್ತನೆಗಳನ್ನ ರಚನೆ ಮಾಡ್ತಾ ಇದ್ರು ಬನ್ನಿ ತಿಳಿದುಕೊಳ್ಳೋಣ. ದಿನನಿತ್ಯದ ವಾಸ್ತವ ವಿಷಯಗಳನ್ನ ಒಳಗೊಂಡಿದ್ದವು ಇವರ ಕೀರ್ತನೆಗಳು. ಜೀವನದ ನಿಜವಾದ ಪ್ರೀತಿ ವಾತ್ಸಲ್ಯಗಳ ಬೋಧನೆಯನ್ನ ಒಳಗೊಂಡಿದ್ದವು. ತುಕಾರಾಮ್ ಅವರು ಅಭಂಗ ಎಂಬ ವಿಶೇಷ ಪದ್ಯ ರೂಪದಲ್ಲಿ ಕೀರ್ತನೆಗಳನ್ನ ಬರೆದಿದ್ದಾರೆ. ಇವರು ಸಮಾಜ ಸೇವೆ ಹರಿಕೀರ್ತನೆಗೆ ಮೀಸಲಾಗಿದ್ದರು. ಇವರು ಹರಿಯ ಮಹಾನ್ ಭಕ್ತರಾಗಿದ್ದರು. ಇವರು ಗುಂಪಿನ ಜ್ಞಾನೋದಯಕ್ಕಾಗಿ ಕೀರ್ತನೆಗಳನ್ನು ರಚಿಸಿದ್ದಾರೆ. ವಾರಕರಿ ಸಂಪ್ರದಾಯದವರಿಗೆ ವಿಶಿಷ್ಟ ಸಮಾಜ ಸೇವೆಯನ್ನ ಮಾಡಿದ್ದಾರೆ. ಆದ್ದರಿಂದಲೇ ವಾರಕರಿ ಸಂಪ್ರದಾಯದವರು ವಂಶಸ್ಥರು ಈಗಲೂ ಕೂಡ ಇವರನ್ನ ಪೂಜಿಸುತ್ತಾರೆ. ಇವರು ನಾಲ್ಕು ಸಾವಿರದ ಐನೂರು ಅಭಂಗಗಳ ಸಂಗ್ರಹದ ಘಟ ಎಂಬ ಕೃತಿಯಲ್ಲಿ ಮಂತ್ರಗೀತೆ ಅಭಂಗ ರೂಪದಲ್ಲಿ ಭಗವದ್ಗೀತೆಯ ಭಾಷಾಂತರ ಮಾಡಿದ್ದಾರೆ. ಇವರು ಅದ್ಭುತ ಭಕ್ತಿ ಪಂಥದ ಚಳುವಳಿಕಾರರು. ಮಹಾರಾಷ್ಟ್ರ ರಾಜ್ಯಕ್ಕೆ ಸೇರಿದಂತಹ ಭಕ್ತ ಚಳವಳಿಕಾರರು ಇವರಾಗಿದ್ದಾರೆ. ಇನ್ನು ಸಂತ ತುಕಾರಾಂ ಅವರು ದೇವರನ್ನು ನಿಮ್ಮ ಜೀವನದ ಕೇಂದ್ರವನ್ನಾಗಿ ಮಾಡಿ ಎನ್ನುವಂತಹ ಬೋಧನೆಯ ಸಂದೇಶಗಳನ್ನು ನೀಡಿದ್ದಾರೆ. ಪ್ರೀತಿಯ ಹಾದಿಯಲ್ಲಿ ನಡೆಯಿರಿ, ಮನುಕುಲದ ಸೇವೆ ಮಾಡಿ, ಹೀಗೆ ಎಲ್ಲರಲ್ಲಿಯೂ ದೇವರನ್ನ ಕಾಣಿ. ಎರಡನೇದು, ನೀವು ಅನುವಂಶಿಕವಾಗಿ ಪಡೆದಿರುವ ನಿಮ್ಮ ಸಂಪ್ರದಾಯಗಳ ಬಟ್ಟೆಗಳನ್ನು ಎಸೆಯಿರಿ, ಏಕೆಂದರೆ ಅವರು ದೇವರ ಪ್ರೀತಿಯಲ್ಲಿ ಬೆಳೆಯದಂತೆ ನಿಮ್ಮನ್ನ ತಡೆಯಬಹುದು ಎನ್ನುವಂತಹ ಸಂದೇಶಗಳನ್ನು ಇವರು ಸಾರಿದ್ದಾರೆ. ನಾವಿಲ್ಲಿ ನೋಡ್ತಾ ಇರೋದು ಸಂತ ತುಕಾರಾಂ ಅವರ ಬೋಧನೆಗಳನ್ನು ಅಥವಾ ಅವರು ಸಮಾಜಕ್ಕೆ ನೀಡಿರುವಂತಹ ಸಂದೇಶಗಳನ್ನು. ಇನ್ನು ಮೂರನೆಯದಾಗಿ, ತುಕಾರಾಂ ಅವರು ವಿಸ್ತಾರವಾದ ಆಚರಣೆಗಳು, ವೈರಾಗ್ಯದ ಪ್ರದರ್ಶನಗಳು ಅಥವಾ ತಪಸ್ಸಿನಲ್ಲಿ ತೊಡಗಿಸಿಕೊಳ್ಳುವುದನ್ನು ಇಷ್ಟಪಡಲಿಲ್ಲ. ಅವರು ಹೇಳುತ್ತಿದ್ದರು, ನಾಯಿಗಳು ಕೂಡ ಕೇಸರಿ ಬಣ್ಣದಲ್ಲಿ ಬರುತ್ತವೆ ಮತ್ತು ಕರಡಿಗಳು ಜಡೆ ತುಪ್ಪಳವನ್ನು ಹೊಂದಿರುತ್ತವೆ. ಗುಹೆಗಳಲ್ಲಿ ವಾಸಿಸುವುದು ಆಧ್ಯಾತ್ಮಿಕವಾಗಿದ್ದರೆ ಗುಹೆಗಳಲ್ಲಿ ವಾಸಿಸುವ ಇಲಿಗಳು ಸಾಧನ ಅಥವಾ ಆಧ್ಯಾತ್ಮಿಕ ಅಭ್ಯಾಸ ಮಾಡುತ್ತಿರಬೇಕು ಎಂಬುದಾಗಿ ಅವರು ತಮ್ಮ ಬೋಧನೆಗಳಲ್ಲಿ ಬೋಧಿಸಿದ್ದಾರೆ. ಇನ್ನು ಯಾವೆಲ್ಲ ವಿಷಯಗಳು ಸಂತ ತುಕಾರಾಂ ಅವರ ಬೋಧನೆಗಳಲ್ಲಿ ಒಳಗೊಂಡಿದ್ದವು ನೋಡೋಣ. ಅವರು ಸಿದ್ಧಿಗಳನ್ನು ಅಥವಾ ಆಧ್ಯಾತ್ಮಿಕ ಸಾಧನೆಗಳು ಸ್ವಾಧೀನಪಡಿಸಿಕೊಳ್ಳುವುದನ್ನು ವಿರೋಧಿಸಿದರು, ಏಕೆಂದರೆ ಇವುಗಳು ಅಧಿಕೃತ ಸಾಧನಕ್ಕೆ ಅಡಚಣೆಗಳಾಗಿವೆ. ನಿಸರ್ಗದ ಮೇಲಿನ ನಂಬಿಕೆ ಸಾಧನೆಗೆ ಬಹುಮುಖ್ಯವಾಗಿತ್ತು. ಶಿಶುವಿಗೆ ಎದೆಯಿಂದ ಹಾಲನ್ನು ಸುಗಮಗೊಳಿಸುವವನು ಮತ್ತು ಕೊಂಬೆಗಳಿಂದ ಎಲೆಗಳನ್ನು ಒಡೆಯಲು ಅನುಮತಿಸುವವನು ಖಂಡಿತವಾಗಿಯೂ ತನ್ನನ್ನು ನನ್ನನ್ನು ನೋಡಿಕೊಳ್ಳುತ್ತಾನೆ ಎಂದು ಅವರು ನಂಬಿದ್ದರು. ಸಂತ ತುಕಾರಾಂ ಅವರು ಹದಿನೇಳನೇ ಶತಮಾನದ ಭಕ್ತಿ ಚಳುವಳಿಕಾರರು. ಇವರು ಜನಿಸಿದ್ದು ಮಹಾರಾಷ್ಟ್ರದ ದೇಹು ಎನ್ನುವಂತಹ ಪ್ರದೇಶದಲ್ಲಿ. ಇವರ ಬೋಧನೆಗಳನ್ನು ನೋಡುತ್ತಿದ್ದೇವೆ. ಐದನೆಯದು, ನಿಸರ್ಗದ ಮೇಲಿನ ನಂಬಿಕೆ ಸಾಧನೆಗೆ ಬಹುಮುಖ್ಯವಾಗಿತ್ತು. ಶಿಶುವಿಗೆ ಎದೆಯಿಂದ ಹಾಲನ್ನು ಸುಗಮಗೊಳಿಸುವವನು ಮತ್ತು ಕೊಂಬೆಗಳಿಂದ ಎಲೆಗಳನ್ನು ಒಡೆಯಲು ಅನುಮತಿಸುವವನು ಖಂಡಿತವಾಗಿಯೂ ನನ್ನನ್ನು ನೋಡಿಕೊಳ್ಳುತ್ತಾನೆ ಎಂದು ಅವರು ನಂಬಿದ್ದರು. ಈ ಬೋಧನೆಯನ್ನು ನಾನು ಮತ್ತೊಮ್ಮೆ ಪುನರಾವರ್ತನೆ ಮಾಡುತ್ತಿದ್ದೇನೆ. ಆರನೇದು, ಎಲ್ಲಕ್ಕಿಂತ ಮುಖ್ಯವಾಗಿ ಭಕ್ತನಾಗುವ ಮತ್ತು ಜೀವನದಲ್ಲಿ ವ್ಯಾಯಾಮ, ನಾಮಜಪ ಮಾಡುವ ಸವಲತ್ತು ದೇವರಿಗೂ ಆತನ ನಾಮದ ಬೆಲೆ ಗೊತ್ತಿಲ್ಲ ಎಂದು ಹೇಳುತ್ತಿದ್ದರು. ದೇವರಿಗೂ ಆತನ ಹೆಸರಿನ ಶಕ್ತಿಯ ಅರಿವು ಇಲ್ಲ. ಅವನು ಹೇಗಿರಬಹುದು? ಕಮಲವು ತನ್ನದೇ ಆದ ಪರಿಮಳವನ್ನು ಅನುಭವಿಸುವುದಿಲ್ಲ. ಜೇನುನೊಣ ಮಾತ್ರ ಹಸುವಿಗೆ ತನ್ನ ಹಾಲಿನ ಮಾಧುರ್ಯ ಗೊತ್ತಿಲ್ಲ. ಕರುವಿಗೆ ಮಾತ್ರ ಗೊತ್ತು. ಸಿಂಪಿಗೆ ತನ್ನ ಮುತ್ತಿನ ಬೆಲೆ ತಿಳಿದಿಲ್ಲ. ಆಭರಣ ವ್ಯಾಪಾರಿಗೆ ಮಾತ್ರ ತಿಳಿದಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಭಕ್ತನಾಗುವ ಮತ್ತು ಜೀವನದಲ್ಲಿ ವ್ಯಾಯಾಮ, ನಾಮಜಪ ಮಾಡುವ ಸವಲತ್ತು ದೇವರಿಗೂ ಆತನ ನಾಮದ ಬೆಲೆ ಗೊತ್ತಿಲ್ಲ ಎನ್ನುತ್ತಾರೆ ಸಂತ ತುಕಾರಾಂ ಅವರು.
ಇತ್ತೀಚೆಗೆ ಪುಣೆ ಜಿಲ್ಲೆಯ ದೇಹು ಎಂಬ ದೇವಾಲಯ ಪಟ್ಟಣದಲ್ಲಿ ಸಂತ ತುಕಾರಾಂ ಶಿಲಾಮಂದಿರವನ್ನು ಪ್ರಧಾನಿ ಉದ್ಘಾಟಿಸಿದರು. ಶಿಲಾಮಂದಿರವು ಕಲ್ಲಿನ ಚಪ್ಪಡಿಗೆ ಅಂದರೆ ಶಿಲಾ ಸಮರ್ಪಿತವಾದ ದೇವಾಲಯವಾಗಿದ್ದು, ಅದರ ಮೇಲೆ ಸಂತ ತುಕಾರಾಂ ಹದಿಮೂರು ದಿನಗಳ ಕಾಲ ಧ್ಯಾನ ಮಾಡಿದರು. ಅಂತಹ ಒಂದು ಜಿಲ್ಲೆಯ ದೇಹು ದೇವಾಲಯವನ್ನು ಕೂಡ ನಾವು ಕಾಣಬಹುದು. ಶಿಲಾ ಎಂಬುದು ಪ್ರಸ್ತುತ ದೇಹು ಸಂಸ್ಥಾನ ದೇವಾಲಯದ ಆವರಣದಲ್ಲಿ ಇರುವ ಬಂಡೆಯನ್ನು ಉಲ್ಲೇಖಿಸುತ್ತದೆ ಮತ್ತು ಇದು ಶತಮಾನಗಳಿಂದ ಪಂಡರಪುರಕ್ಕೆ ವಾರ್ಷಿಕ ತೀರ್ಥಯಾತ್ರೆಯ ವಾರಿಯ ಪ್ರಾರಂಭದ ಹಂತವಾಗಿದೆ. ಅವರು ಹದಿಮೂರು ದಿನಗಳ ಕಾಲ ಕುಳಿತಿದ್ದ ಬಂಡೆಯನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ ಮತ್ತು ವಕಾರಿ ಪಂಥದವರಿಗೆ ಯಾತ್ರಾ ಸ್ಥಳವಾಗಿದೆ ಈ ಒಂದು ಶಿಲಾ ಎನ್ನುವಂತಹದನ್ನು ಕೂಡ ನಾವು ಕಾಣಬಹುದು. ಇನ್ನು ಸಂತ ತುಕಾರಾಂ ವಾರಕರಿ ಸಂತ ಮತ್ತು ಕವಿ. ಈ ಪಂಥವು ಮಹಾರಾಷ್ಟ್ರ ಮತ್ತು ಸಂತ ತುಕಾರಾಂನಾದ್ಯಂತ ಹರಡಿದೆ ಮತ್ತು ಅವರ ಕೃತಿಗಳು ಅದರಲ್ಲಿ ಕೇಂದ್ರವಾಗಿವೆ. ಕೀರ್ತನೆಗಳು ಎಂದು ಕರೆಯಲ್ಪಡುವ ಆಧ್ಯಾತ್ಮಿಕ ಹಾಡುಗಳ ಮೂಲಕ ಅಭಂಗ ಭಕ್ತಿ ಕಾವ್ಯ ಮತ್ತು ಸಮುದಾಯ ಆಧಾರಿತ ಆರಾಧನೆಗೆ ಅವರು ಪ್ರಸಿದ್ಧರಾಗಿದ್ದರು. ಅಷ್ಟೇ ಅಲ್ಲದೆ ಜಾನಪದ ಕಥೆಗಳನ್ನು ಆಧ್ಯಾತ್ಮಿಕ ವಿಷಯಗಳೊಂದಿಗೆ ಬೆಸೆಯುವ ಅಭಂಗ ಕಾವ್ಯ ಎಂಬ ಮರಾಠಿ ಸಾಹಿತ್ಯ ಪ್ರಕಾರವನ್ನು ರಚಿಸಿದ್ದಾರೆ ಸಂತ ತುಕಾರಾಂ ಅವರು. ತುಕಾರಾಂ ತನ್ನ ಅಭಂಗ ಕೃತಿಯಲ್ಲಿ ತನ್ನ ಆಧ್ಯಾತ್ಮಿಕ ಬೆಳವಣಿಗೆಯ ಮೇಲೆ ಪ್ರಮುಖ ಪ್ರಭಾವ ಬೀರಿದ ಇನ್ನೂ ನಾಲ್ಕು ಜನರನ್ನ ಉಲ್ಲೇಖಿಸುತ್ತಾರೆ. ಹಿಂದಿನ ಭಕ್ತಿ ಸಂತರು ನಾಮದೇವ್, ಜ್ಞಾನೇಶ್ವರ್, ಕಬೀರ್ ಮತ್ತು ಏಕನಾಥ್. ತುಕಾರಾಂ ಅವರ ಬೋಧನೆಗಳನ್ನು ವೇದಾಂತ ಆಧಾರಿತವೆಂದು ಪರಿಗಣಿಸಲಾಗಿದೆ. ಇನ್ನು ಇವರು ಜೀವಿಸಿದ್ದ ಕಾಲದಲ್ಲಿ ಆದ ಸಮಾಜ ಸುಧಾರಣೆ, ಜಾತಿರಹಿತ ಸಮಾಜದ ಕುರಿತು ಅವರ ಸಂದೇಶ ಮತ್ತು ಆಚಾರ ವಿಚಾರಗಳ ನಿರಾಕರಣೆ ಸಾಮಾಜಿಕ ಚಳವಳಿಗೆ ಕಾರಣವಾಗಿತ್ತು. ಅವರ ಅಭಂಗಗಳು ಸಮಾಜದ ಬ್ರಾಹ್ಮಣ ಪ್ರಾಬಲ್ಯದ ವಿರುದ್ಧ ಪ್ರಬಲ ಅಸ್ತ್ರವಾಯಿತು. ಸಮಾಜ ಸುಧಾರಣೆಯ ಬಗ್ಗೆ ತಿಳಿದುಕೊಳ್ಳುತ್ತಿದ್ದೇವೆ ಸಂತ ತುಕಾರಾಂ ಕಾಲದಲ್ಲಿ. ಇನ್ನು ಸಂತ ತುಕಾರಾಂ ಮಹಾರಾಜರು ಮಹಾರಾಷ್ಟ್ರದಲ್ಲಿ ಜನಿಸಿದ ಶ್ರೇಷ್ಠ ಸಂತ ಕವಿಗಳಲ್ಲಿ ಒಬ್ಬರು. ಅವರು ಭಾರತ ಮತ್ತು ವಿದೇಶಗಳಲ್ಲಿ ಇನ್ನೂ ಜನಪ್ರಿಯವಾಗಿರುವ ಅನೇಕ ಅಭಂಗಗಳನ್ನು ರಚಿಸಿದ್ದಾರೆ. ಅವರು ಶಿವಾಜಿ ಮಹಾರಾಜ್ ಮತ್ತು ರಾಮದಾಸ್ ಸ್ವಾಮಿಗಳ ಸಮಕಾಲೀನರಾಗಿದ್ದರು. ಅನೇಕ ಮರಾಠಿ ಜನರು ಅವರನ್ನು ಶಿವಾಜಿ ಮಹಾರಾಜರ ಆಧ್ಯಾತ್ಮಿಕ ಗುರು ಎಂದು ಗೌರವಿಸುತ್ತಾರೆ. ಅವರು ವಿಠ್ಠಲನ ಅಚಲ ಭಕ್ತರಾಗಿದ್ದರು. ಸಂತ ತುಕಾರಾಂ ಮಹಾರಾಜರು ಅನೇಕ ಶಿಷ್ಯರನ್ನ ಹೊಂದಿದ್ದರು. ಅವರು ತಮ್ಮ ಶಿಷ್ಯರಾಗಲು ಜಾತಿ ಅಥವಾ ಲಿಂಗವನ್ನ ಎಂದಿಗೂ ಅರ್ಹತೆ ಎಂದು ಪರಿಗಣಿಸಲಿಲ್ಲ. ಅವರ ಶಿಷ್ಯರು ವಿವಿಧ ಜಾತಿಗಳಿಂದ ಬಂದವರಾಗಿದ್ದರು.
ಇನ್ನು ಪ್ರಸ್ತುತ ವಿದ್ಯಮಾನಗಳಲ್ಲಿ ಹಬ್ಬಗಳು. ಪಾಂಡುರಂಗನ ಮೇಲಿನ ಭಕ್ತಿಯಿಂದಾಗಿ ಅವರು ಜನರ ಹೃದಯದಲ್ಲಿ ಅಪಾರ ಗೌರವವನ್ನು ಗಳಿಸಿದರು. ವಾರಕರಿಗಳು ಅವರು ವಿಷ್ಣುವಿನ ಅವತಾರ ಎಂದು ನಂಬುತ್ತಾರೆ ಮತ್ತು ಅವರನ್ನು ಪೂಜಿಸುತ್ತಾರೆ. ಇಲ್ಲಿ ವಾರಕರಿಗಳು ತುಕಾರಾಂ ಅವರನ್ನ ವಿಷ್ಣುವಿನ ಅವತಾರ ಅಂತ ಪೂಜಿಸುತ್ತಾರೆ. ಇನ್ನು ತುಕಾರಾಂ ಬೀಜ್. ಸಂತ ತುಕಾರಾಂ ಮಹಾರಾಜರು ವೈಕುಂಠಕ್ಕೆ ಹೋದ ದಿನವನ್ನ ತುಕಾರಾಂ ಬೀಜ್ ಎಂದು ಕರೆಯಲಾಗುತ್ತದೆ. ಇದನ್ನು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಎರಡನೇ ದಿನದಂದು ಆಚರಿಸಲಾಗುತ್ತದೆ. ಸಾವಿರಾರು ಭಕ್ತರು ತುಕೋಬಾದ ಜನ್ಮಸ್ಥಳವಾದ ದೇಹುವಿಗೆ ಭೇಟಿ ನೀಡುತ್ತಾರೆ ಮತ್ತು ದೇವಾಲಯದಲ್ಲಿ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಸಂತ ತುಕಾರಾಂ ಮಹಾರಾಜರ ಮರಣ ಯಾವಾಗಾಯಿತು? ಅವರ ಸಾವು ವಿವಾದಾತ್ಮಕ ವಿಷಯ ಆಗಿದೆ. ವಾರಕರಿ ಪಂಥದ ಹೆಚ್ಚಿನ ಅನುಯಾಯಿಗಳು ಭಗವಾನ್ ವಿಷ್ಣುವು ಅವನಿಗಾಗಿ ವಿಮಾನವನ್ನು ಕಳುಹಿಸಿದನು ಮತ್ತು ಅವನನ್ನ ವೈಕುಂಠಕ್ಕೆ ಕರೆದೊಯ್ದನು ಎಂದು ನಂಬುತ್ತಾರೆ. ಆದರೆ ಕೆಲವು ವಿದ್ವಾಂಸರು ಅವರು ಆ ಸಮಯದಲ್ಲಿ ಪ್ರಬಲ ವ್ಯಕ್ತಿಗಳನ್ನು ಕಟುವಾದ ಪದಗಳಲ್ಲಿ ಟೀಕಿಸಿದ್ದರಿಂದ ಅವರನ್ನು ಕೊಲೆ ಮಾಡಲಾಗಿದೆ ಎಂದು ನಂಬಲಾಗಿದೆ. ಸಂತ ತುಕಾರಾಂ ಅವರ ಕಿರಿಯ ಮಗ ನಾರಾಯಣ ಬಾಬಾ ಸಾವಿರದ ಏಳುನೂರ ಇಪ್ಪತ್ತ್ಮೂರರಲ್ಲಿ ತನ್ನ ತಂದೆಯ ನೆನಪಿಗಾಗಿ ಪುಣೆ ಬಳಿಯ ದೇಹು ಎಂಬಲ್ಲಿ ಇಂದ್ರಾಣಿಯ ನದಿ ದಡದಲ್ಲಿ ದೇವಾಲಯವನ್ನು ನಿರ್ಮಿಸಿದರು. ದೇವಾಲಯದ ಗೋಡೆಯ ಮೇಲೆ ಅನೇಕ ಅಭಂಗಗಳನ್ನು ಕೂಡ ಕೆತ್ತಲಾಗಿದೆ. ಇದು ಬಹಳ ಸುಂದರವಾದ ದೇವಾಲಯ ಆಗಿದೆ. ಪ್ರತಿ ವರ್ಷ ಸಾವಿರಾರು ಭಕ್ತರು ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ದೇವಾಲಯದ ಬಳಿ ಅಶ್ವತ್ಥ ವೃಕ್ಷ ಎಂಬ ಮರ ಇದೆ. ಸಂತ ತುಕಾರಾಂ ವೈಕುಂಠಕ್ಕೆ ತೆರಳುವ ದಿನದಂದು ಈ ಮರವು ಪ್ರತಿ ವರ್ಷ ಮಧ್ಯಾಹ್ನದ ಸಮಯದಲ್ಲಿ ನಡುಗುತ್ತದೆ ಎಂದು ನಂಬಲಾಗಿದೆ. ಇವರು ಮರಣ ಹೊಂದಿದ್ದು ಸಾವಿರದ ಆರುನೂರ ಐವತ್ತು ಎ ಡಿಯಲ್ಲಿ. ಇದಾಗಿದೆ ಸ್ನೇಹಿತರೆ ಸಂತ ತುಕಾರಾಂ ಅವರ ಬಗ್ಗೆ ಸಂಕ್ಷಿಪ್ತ ಪರಿಚಯ, ಬೋಧನೆಗಳು ಹಾಗೂ ಅವರ ಸಂಪೂರ್ಣವಾದಂತಹ ವ್ಯಕ್ತಿ ಪರಿಚಯ. ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸ ವಿಡಿಯೋ.